ರೈತ ಶಕ್ತಿ ಯೋಜನೆ 2025. ಈ ಯೋಜನೆಯಡಿ ರಾಜ್ಯದ ಪ್ರತಿ ರೈತರಿಗೆ ಸಿಗಲಿದೆ 1250 ರೂಪಾಯಿ. ಕರ್ನಾಟಕ ಸರ್ಕಾರವು ರೈತರ ಆರ್ಥಿಕ ಸಬಲೀಕರಣ ಮತ್ತು ಕೃಷಿ ಕ್ಷೇತ್ರದ ಅಭಿವೃದ್ಧಿಗಾಗಿ ನಿರಂತರವಾಗಿ ಹೊಸ ಯೋಜನೆಗಳನ್ನು ಜಾರಿಗೆ ತರುತ್ತಿದೆ. ಇಂಧನದ ಏರಿಕೆಯಿಂದಾಗಿ ರೈತರ ಮೇಲಿನ ಆರ್ಥಿಕ ಒತ್ತಡವನ್ನು ಕಡಿಮೆ ಮಾಡಲು ರೈತ ಶಕ್ತಿ ಯೋಜನೆಯನ್ನು ಕೃಷಿ ಇಲಾಖೆಯಡಿ ಆರಂಭಿಸಲಾಗಿದೆ. ಈ ಯೋಜನೆಯ ಮೂಲಕ ರಾಜ್ಯದ ರೈತರಿಗೆ ಪ್ರತಿ ಎಕರೆಗೆ 250 ರೂಪಾಯಿಗಳಂತೆ ಗರಿಷ್ಠ 1250 ರೂಪಾಯಿಗಳ ಸಹಾಯಧನವನ್ನು ನೇರ ಬ್ಯಾಂಕ್ ಖಾತೆಗೆ ಡಿಬಿಟಿ ಜಮೆ ಮಾಡಲಾಗುತ್ತದೆ. ಈ ಲೇಖನದಲ್ಲಿ ರೈತ ಶಕ್ತಿ ಯೋಜನೆಯ ಉದ್ದೇಶ, ಅರ್ಹತೆ, ಅರ್ಜಿ ಪ್ರಕ್ರಿಯೆ ಮತ್ತು ಪ್ರಯೋಜನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಲಾಗಿ. ಯೋಜನೆಯ ಉದ್ದೇಶಗಳು: ಕೃಷಿಯಲ್ಲಿ ಡೀಸೆಲ್ ಚಾಲಿತ ಯಂತ್ರೋಪಕರಣಗಳು, ಟ್ರ್ಯಾಕ್ಟರ್ಗಳು ಮತ್ತು ಇತರ ಉಪಕರಣಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಆದರೆ ಇಂಧನದ ಬೆಲೆ ಏರಿಕೆಯಿಂದ ರೈತರ ಕೃಷಿ ವೆಚ್ಚವು ಗಣನೀಯವಾಗಿ ಹೆಚ್ಚಾಗಿದೆ. ಈ ಸವಾಲನ್ನು ಎದುರಿಸಲು ರೈತ ಶಕ್ತಿ ಯೋಜನೆಯು ಈ ಕೆಳಗಿನ ಉದ್ದೇಶಗಳನ್ನು ಹೊಂದಿದೆ. ಇಂಧನ ಸಹಾಯಧನ, ಡೀಸೆಲ್ ಖರೀದಿಗೆ ಆರ್ಥಿಕ ನೆರವು ನೀಡುವುದು. ವೆಚ್ಚ ಕಡಿತ, ಕೃಷಿ ಉತ್ಪಾದನೆಯ ಒಟ್ಟಾರೆ ವೆಚ್ಚವನ್ನು ಕಡಿಮೆ ಮಾಡುವುದು. ಆಧುನಿಕ ಕೃಷಿ, ಆಧುನಿಕ ಯಂತ್ರೋಪಕರಣಗಳ ಬಳಕೆಯನ್ನು ಉತ್ತೇಜಿಸುವುದು. ರೈತರ ಸಬಲೀಕರಣ, ರೈತರ ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುವುದು. ಸ್ಮಾರ್ಟ್ ಕೃಷಿ, ಆಧುನಿಕ ಕೃಷಿ ತಂತ್ರಜ್ಞಾನಗಳನ್ನು ಅಳವಡಿಸಲು ಪ್ರೋತ್ಸಾಹ ನೀಡುವುದು. ಈ ಉದ್ದೇಶಗಳ ಮೂಲಕ ರೈತ ಶಕ್ತಿ ಯೋಜನೆಯು ಕೃಷಿಯನ್ನು ಲಾಭದಾಯಕ ಮತ್ತು ಸುಸ್ಥಿರವಾಗಿಸಲು ಸಹಾಯ ಮಾಡುತ್ತದೆ. ಸಹಾಯಧನದ ವಿವರಗಳು. ರೈತ ಶಕ್ತಿ ಯೋಜನೆಯಡಿ ಒದಗಿಸಲಾಗುವ ಸಹಾಯಧನದ ವಿವರಗಳು ಈ ಕೆಳಗಿನಂತಿವೆ. ಪ್ರತಿ ಎಕರೆಗೆ ಸಹಾಯಧನ 250 ರೂಪಾಯಿಗಳು, ಗರಿಷ್ಠ ಸಬ್ಸಿಡಿ 1250 ರೂಪಾಯಿಗಳು, ಗರಿಷ್ಠ 5 ಎಕರೆ ಭೂಮಿಗೆ. ಪಾವತಿ ವಿಧಾನ: ನೇರ ಬ್ಯಾಂಕ್ ಖಾತೆಗೆ ಡಿಬಿಟಿ ಜಮೆ. ಜಾರಿಗೊಳಿಸುವ ಇಲಾಖೆ: ಕರ್ನಾಟಕ ಕೃಷಿ ಇಲಾಖೆ. ನೋಂದಣಿ portal: Fruits Farmer Registration and Unified Beneficiary Information System. ಈ ಸಹಾಯಧನವು ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯಾಗುವುದರಿಂದ ಪಾವತಿಯಲ್ಲಿ ಪಾರದರ್ಶಕತೆಯನ್ನು ಕಾಪಾಡಲಾಗುತ್ತದೆ ಮತ್ತು ಮಧ್ಯವರ್ತಿಗಳ ಹಸ್ತಕ್ಷೇಪವನ್ನು ತಪ್ಪಿಸಲಾಗುತ್ತದೆ. ಯಾರು ಅರ್ಹರು? ರೈತ ಶಕ್ತಿ ಯೋಜನೆಯ ಪ್ರಯೋಜನವನ್ನು ಪಡೆಯಲು ರೈತರು ಕೆಳಗಿನ ಅರ್ಹತಾ ಮಾನದಂಡಗಳನ್ನು ಪೂರೈಸಬೇಕು. ಅಂಶವಿವರ. ಯೋಜನೆಯ ಹೆಸರು: ರೈತ ಶಕ್ತಿ ಯೋಜನೆ. ಜಾರಿಗೊಳಿಸುವವರು: ಕರ್ನಾಟಕ ರಾಜ್ಯ ಸರ್ಕಾರ. ಇಲಾಖೆ: ಕೃಷಿ ಇಲಾಖೆ. ಸಹಾಯಧನ 250 ರೂಪಾಯಿ. ಎಕರೆ, ಗರಿಷ್ಠ 1250 ರೂಪಾಯಿ. ನೋಂದಣಿ ಪೋರ್ಟಲ್ ಪಾವತಿ ವಿಧಾನ ಮೂಲಕ ಬ್ಯಾಂಕ್ ಖಾತೆಗೆ. ಉದ್ದೇಶ: ಇಂಧನ ವೆಚ್ಚ ಕಡಿಮೆ ಮಾಡುವುದು. ರೈತ ಶಕ್ತಿ ಯೋಜನೆಯು ಕರ್ನಾಟಕದ ರೈತರಿಗೆ ಒಂದು ಆರ್ಥಿಕ ರಕ್ಷಣಾ ಕವಚವಾಗಿದ್ದು, ಇಂಧನದ ದುಬಾರಿ ವೆಚ್ಚದಿಂದ ರಕ್ಷಣೆ ನೀಡುವ ಜೊತೆಗೆ ಆಧುನಿಕ ಕೃಷಿಯತ್ತ ರೈತರನ್ನು ಪ್ರೇರೇಪಿಸುತ್ತದೆ. ಈ ಯೋಜನೆಯ ಮೂಲಕ ರೈತರು ತಮ್ಮ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಿ, ಲಾಭದಾಯಕ ಕೃಷಿಯನ್ನು ಸಾಧಿಸಬಹುದು. ಫ್ರೂಟ್ಸ್ ಪೋರ್ಟಲ್ನಲ್ಲಿ ಶೀಘ್ರವಾಗಿ ನೋಂದಾಯಿಸಿ.